ಸರಿ ಸರಿ. It's already five thirty. ಏನು ಟಫೇ ಸಾಕು.
ಓಂ ಅರ್ಯ ಆದ್ಯಾನಂತರಾಯಾಯ ಸರ್ವಸ್ತೋಮೋತಿರಾತ್ರ ಸರ್ವಭವತಿ ಸರ್ವಂ ಸರ್ವಸ್ಯ ದಿವ್ಯೈ ಸರ್ವಮೇವ ತೇನ ಆಪ್ನೋತಿ ಸರ್ವಂ ಜಯತಿ. ಕುಲದೇವತಾಭ್ಯೋ ನಮೋ ನಮಃ. ಆಂಜನೇಯಾಯ
ಅತ್ತೆ ಏನ್ ಈ ತರ ಕಾಣಿಸ್ತಿದ್ದೀರಾ? ಅವ್ವ ಕಾಫಿ ಕುಡ್ದ?
ಕಳಶ ಇದೆ, ನೀವು ಸ್ವಲ್ಪ ಫ್ರೀಯಾಗಿ ನಿಂತ್ಕೋಬೇಕು ನೀವು.
ಸುಮ್ಮನೆ ಇದು ಈ ಕಡೆ ಬಾ.
ಏನ್ ತಾತ ಬೈತ್ಯಾ ನನ್ಗೆ?
ಮತ್ತೆ ಒಳಗೆ ಹೋಗ್ಲಿ ಬಾ ಈ ಕಡೆ ನೀನು.
ಒದ್ಗಿದ್ದು ಊಟದ ಕಣಪ್ಪ ಯಾಕೆ?
ಬರ್ಲಿ ಬರ್ಲಿ ಅಕ್ಕ, ನಿಧಾನಕ್ಕೆ
ಅಯ್ಯೋ
ಬರ್ಲಿ ಬರ್ಲಿ ಅಕ್ಕ.
ಬಲಗಾಲಕ ಬರ್ಲಿ ಸುಮ್ರಿ.
ಹೆಣ್ಮಕ್ಳಿಗೆ ಯಾವ್ದು ಒಳ್ಳೇದೇಳಿ ಶುಭ? ಎಡಗೈ ತಾಕ್ತೆ ಬಲಗೈ ಕಟ್ಟೋದು ಅಂತ ಎಣ್ಣೆ ಮಹಾಲಕ್ಷ್ಮಿ ಅಂತೇಳಿ ಕಾಮಿತಾರ್ಥ ಪ್ರದಾಯಿನೇ ಶ್ರೀಮದ್ ವೆಂಕಟೇವ ಲಕ್ಷ್ಮೀಪತೆ ತೇಂಗ್ರೋ ವಿಸಂಸ್ಮರಾಮಿ. ದಾಸಪಾರ್ ಬರ್ಲಿ ಈಗ. ಅಣ್ಣ ನೀವು ಬಲಗಾಲ ಹಾಕೊಂಡು ಹೋಗಿ. ಮತ್ತೆ ರಾಜ
ನೀವು ಮುಂದೆ ಬರೀಕಲ್ವಾ?
ಗೋವಿಂದ ಕೊಟ್ಟದ್ದು.
ಏನ್ ಮಾಡಲ್ಲ.
ಅಲ್ಲಿ ಹೊರಗಡೆ ಹೊರಗಡೆ ನಿಂತ್ಕೋಬೇಡಿ.
ಅಣ್ಣಂಗೆ ಅದಕ್ಕೆ ಕಡೆ ಇಲ್ಲ ಬಸವನಿಗೆ.
ಏನ್ ಈ ಥರ ಎಲ್ಲ ಡೈಲಾಗ್ ಹೊಡಿತಾರೆ ಅಂಕಲ್?
ಇನ್ನಷ್ಟಿಲ್ಲ ಕಣ.
ಅಯ್ಯೋ ನಾವೇನ್ ಅಂಕಲ್, ಮಾತೇ ಬರಲ್ಲ.
ಅಯ್ಯಯ್ಯೋ ಪಾಪ. ಹೇಳ್ ಓ ಕಾಂಪಿಟೇಷನ್ ಡುಬಾಕು ಡುಬಾಕು ಗಿರೋದಪ್ಪ ಅದು.
ನಮ್ದೆಲ್ಲ ವ್ಲಾಗ್ ಅಂಕಲ್, ವಿಡಿಯೋ ಅಲ್ಲ ನಮ್ದು ವ್ಲಾಗ್.
ಏಯ್.
ತಿರ್ಗಿ ಮನೆ ಉದ್ಧಾರ ಆಗ್ಲಿ ಅಂತ ಆಶೀರ್ವಾದ ಮಾಡ್ತೀಯ. ಬಲಗಾಲ್ ತೋರ್ಸು, ಎಲ್ಲ ಅರ್ಥ ಆಗಂಗಿದ್ರೆ ನಿನಗೂ ಅದೇ ಕೈ ಹಾಕಿ ಬಂದಿದ್ಯಾ. ಆ ಕೈ ಆಯ್ತಾ?
ಎಲ್ಲ ಕೈ ಮುಗಿಲಿ, ಒಂದ್ಸಲ ಕೈ ಮುಗಿಲಿ.
ಯಾಕಣ್ಣ
ಹಂಗೆ ಆ ಕೈಲಿ ಸ್ವಾಮಿ ಒಂದು ಒಂದ್ ಮೂಟೆ ಬೂಸ ಕೆಲ್ಸ ಕೊಡೋರು ಇವತ್ತು ಹೊಸ ಮನೆಯಲ್ಲಿ ತಿರ್ಗೋ ಅವ್ರ ಮನೆಯಲ್ಲಿ ಹೋಗ್ಬಾ ಮುಂದಕ್ಕೆ.
ತಾತ ಬಾಯ್. ಹಾ ಸರಿ ಸರಿ.
ಓ ನಮ್ಮೆಲ್ಲ ತೆಗಿತಾವ್ರ ಕಣ ಇವರು ವಿಡಿಯೋ
ಡುಬಾಕ್ ವಿಡಿಯೋ ಅವರು.
ಹ್ಮ್ ಹಾ ಯಾಕೆ ಬಂದ್ಬಿಡಿ.
ಭವತಿ ಸರ್ವಸ್ಯಾಪ್ಯೈ
ಚಂದು ಕರೀರಿ ಅತ್ತೆ.
ಹಾಲು ಕುಡಿ ನಡಿಯಲ್ಲಿ ಬಕೆಟ್.
ಯಾವ ಹಾಲು? ಯಾವ ಕಲರು? ಇನ್ನು ಗ್ರೀನ್ ಕಲರ್ ಅಲ್ಲ. ಕೊಡು ಕೊಡು ಬೇಗ. ದೇವ್ರೆ ಎಲ್ರಿಗೂ ಒಳ್ಳೇದ್ ಮಾಡಪ್ಪ.
ನಾನು ಅವತ್ತು ತಗೊಬಂದು ಕೊಟ್ನಲ್ಲ, ಅವತ್ತೇ ಅಲ್ಲಿದ್ರೆ ಸರಿ ಮಾಡಿಸ್ದೆ, ಅವತ್ತೇ ಸರಿ ಮಾಡ್ಕೊಡ್ದೆ. ಏನ್ ಅಮ್ಮಂಗೇನೋ ಅವಳು ಬ್ಲೌಸು ಸರಿಯಾಗಿ ಹೊಲ್ದಿಲ್ವಂತೆ.
ಒಂದ್ ಸ್ವಲ್ಪ ಏನೋ ಕಾಣ್. ಓ ಮಮ್ಮಿ, ಇದೇನಮ್ಮ
ಅವಳೆಲೆ ಮೋನು ಹಾಲ್ಕು
ಗೊತ್ತಿಲ್ಲ ಅತ್ತೆ. ಸ್ವೀಟ್ ಯಾಕೆ ಇಷ್ಟೊಂದು ಹಾಕ್ಬಿಟ್ಟಿದ್ದೀರಾ? ಇಲ್ದಿರೋರ್ಗು ಬಂದ್ಬಿಡ್ತದೆ.
ಹಾಲು ಬೇಕು ಬೇಕು ಕೆಳಗಡೆ
ಮಾ
ಅಳ್ಬೇಡ ಇಡಿಯ, ಅದೆಷ್ಟು ಕಣ್ಣೀರು ಒರ್ಸ್ಕತೀಯ.
ಸೂಪರ್. ಏ ನೀನ್ ಹಣೆ ತೋರ್ಸು ಸ್ವಲ್ಪ. ಏ ತಿರ್ಗೋ, ನಾಚ್ಕೋಬೇಡ, ಹಣೆ ತೋರ್ಸು ಚಂದ ಸ್ವಲ್ಪ. ವಾವ್ ನೈಸ್, ಗೋವಿಂದ ತರ ಕಾಣಿಸ್ತಾನೆ ಅವನು.
ಈ ಕಳಶನ.
ಏ ಕೂಡ ಬಿಡು ಚಂದ ಹೋಗ್ಬಿಟ್ಟು. ಹೆಂಗ್ ಬಂದವನೆ? ಚೆನ್ನಾಗಿ ಚೆನ್ನಾಗಿ. ಹ್ಮ್ ಯಾರೋ ನನ್ನೇ ನೋಡ್ತಾ ಇದ್ದವ್ರ. ನಾನು ಹಾಯ್ ಫ್ರೆಂಡ್ಸ್ ಅಂತ ಎಲ್ಲ ಅಂತೀನಂತೆ. ಇನ್ನೇನು ಹೊಸ ಮನೆಗ್ ಬಂದ್ರಲ್ಲ, ಮರ್ತು ಬಿಡ್ಬೇಡಿ ನಮ್ನ ಎಲ್ಲ, ಸರಿನಾ? ಹೆಂಗ್ ಮಾತಾಡ್ತಾರೆ? ಆ ಹೋದ ಅತ್ತೆ, ಇವಾಗಷ್ಟೇ ಹೋದ. ಎಲ್ಲ ಹೋಗ್ತಾ ಇದ್ಯಮ್ಮ? ಹಂಗೆ ಆಗಿದ್ರೆ ಕರಿ. ಸೊ ಹೋಗ ಬರೋರ್ಗೆಲ್ಲ ಬೀಟ್ಸ್ ಹಾಕ್ತಾ ಇದೀನಿ ನಾನು, ಬೀಟ್ಸ್ ಮಾತಾಡ್ಸ್ಕೊಂಡು.
ಎಲ್ಲರೂ ಬಂದವ್ರಿಗೆಲ್ಲ ನೀವ್ ಏನ್ ಮಾಡ್ತಿದ್ದೀರಾ?
ಏನ್ ಏನ್ ಮಾಡ್ದೆ ಈಗ?
ಎಲ್ಲಾರ್ಗು ವಿಡಿಯೋ ಮಾಡ್ತಿದ್ದೀರಲ್ಲ.
ಹ್ಮ್ ವೀಡಿಯೋ ಮಾಡ್ತಾ ಇದೀನಿ.
ಎಲ್ಲ ಚೆನ್ನಾಗೈತೆ, ನೀನು ಚೆನ್ನಾಗಿಲ್ಲ ಅಂತ ಏನೂ ಇಲ್ಲ. ಏನು ಹಂಗೆಲ್ಲ ಅಂತ ವಯಸ್ಸು ಪುರು. ಎಷ್ಟು ಸಲ ನೋಡ್ತೀಯ ನನ್ನ ವಿಡಿಯೋ? ನೀವು ಯಾವಾಗ ಮಾಡಿದ್ರೆ ಅವಾಗೆಲ್ಲ ನೋಡ್ತೀನಿ. ಅವಾಗೆಲ್ಲ ನೋಡ್ತೀನಿ. ಹೆಂಗ್ ಗೊತ್ತಾಗುತ್ತೆ ನಾನು ಹಾಕಿದ್ದೀನಿ ಅಂತ? ಹೆಂಗ್ ಗೊತ್ತಾಗುತ್ತೆ ನಾನು ಹಾಕಿದ್ದೀನಿ ಅಂತ? ಹಾ, ಅಮ್ಮ ಹೊಡೀತದೆ. ಹ್ಮ್ ಗೊತ್ತೈತೆ. ಅತ್ತೆ, ವೇರ್ are you going? ನನ್ನ ಕರೆದೆ ಹೋಯ್ತಾ ಇದ್ದೀರಾ? ಬೇರೆ ಮೋನು ಬರ್ಲಿ. ಎಲ್ಲವಳು ಮೋನು? ಎಲ್ಲೇ?
ಹ್ಮ್
ನೀವ್ ಯಾಕೆ ಅವ್ರ ಫೋನ್ ಇಸ್ಕೊಂಡ್ರಿ?
ಬಕ್ಕ.
ಎಷ್ಟು ತಿಂತಾವಳೆ ನೋಡಿ ಗಾಯ್ಸ್ ಹಂಗೆ. ಓ ಮೋನು ಸೋಡಾ. ಇದನ್ ಕಂಟೆಂಟ್ ಇಳ್ಗೆ ನೋಡಿ ಗಾಯ್ಸ್, ನನ್ನ ತಂಗಿ ಸ್ಪೆಕ್ಸ್ ಹಾಕವಳೆ ಅಂತ. ಚೆನ್ನಾಗೈತೆ ಮೋನಿಕ. ಅವಳ ಸ್ಟೈಲ್ಗೆ ಹಾಕೊಂಡಿರೋದು ನೀನೇನ್ ಹಿಂಗಂತೀಯ? ಮೈಗ್ರೇನ್.
ಡಾಕ್ಟ್ರು ಕೊಟ್ಟಿರೋದು ನನ್ಗೆ ಇಷ್ಟ ಇಲ್ಲ ಹಾಕೊಳಕ್ಕೆ, ಅದಕ್ಕೆ ಬಿಚ್ಚಿಟ್ಟಿದ್ದೆ.
ಓ, ನೀನು ಹೋಗಿ ತಿಂಡಿ ಮಾಡಲ್ವಾ?
ಪುಷ್ಪನ್ ಮನೇದು ಇನ್ನೂ ದೊಡ್ಡದು ಅಲ್ವಾ?
ಹ್ಮ್ ಅವ್ರ ಐನೂರು, ನಾವು ನೂರು ಇವಜ್ಜಿ. ಇವಕ್ಕ ಮಾಡಿದ್ರು ಕತೆನ ಇವಾಗ ಸುಧಕ್ಕ.
ಬೇಜಾರು ಮಾಡ್ಕೋಬೇಡಿ, ನಿಧಾನಕ್ಕೆ ಮಾಡಿ ಆರಾಮ. ಸತ್ಯನಿಧಯೇ ನಮಃ, ಸತ್ಯಪ್ರಭವೇ ನಮಃ, ಸತ್ಯೇಶ್ವರಾಯ ನಮಃ, ಸತ್ಯಕರ್ಮಣೇ ನಮಃ.
ಚಂದು ಹಾಯ್. ಇರ್ಲಿ ಇರ್ಲಿ, ಮನ್ಸಲ್ಲಿ ಇರ್ಲಿ.
ಐದು ಜನ ಮುತ್ತೈದೆಯರು ಬನ್ನಿ ಅಕ್ಕ, ಈ ಮೂರು ಜನ ಬನ್ನಿ.
ಹ್ಮ್
ಬನ್ನಿ ಒಂದ್ ಮೂರು ಜನ ಏನು ಯಾಕೆ ಮುಂದೆ ನಿಂತಿರೋ?
ಅಣ್ಣ, ಅಣ್ಣ, ನೀವು ಈ ಕಡೆ ಬನ್ನಿ. ಚಂದನ
ಬನ್ನಿ ಹೆಂಗೆ?
ಹ್ಮ್ ಫೋನ್ ಆನ್ ಮಾಡಿದ್ರೆ ಸೀರೆ ತಗೆ ಮುಂದಕ್ಕೆ ಹಾಕೊಳ್ಳೋದು. ಹ್ಮ್
ಇದೇ ಕೆಲಸ ಮಾಡ್ತಾಳೆ ಕಣ್ ಸರಸ್ವತಿ. ಮನೇಲೂ ಅಷ್ಟೇ ಒಸಿ ಕೆಲಸ ಮಾಡ್ತಾಳೆ ಅನ್ಬೇಡ. ಸುಮ್ಮನೆ ರೇಗ್ಸೋದು, ಸುಮ್ಮನೆ ನನ್ನ ಕೈಲಿ ಬೈಸ್ಕೊಳ್ಳೋದು.
ಅತ್ತೆ ಬರ್ಬೇಕು ತಾನೆ?
ಚೈತ್ರಂದು ಪಾಪ.
ಚೈತ್ರ ಮಗಳು ಅವ್ಳು ಬೆಂಗಳೂರಲ್ಲಿ ಇರೋದು ಮಗ, ಹಂಗಾಗಿ ಅವಳ ಕಾಯಿ ಆಯ್ತು ನಡಿ.
ಸರಿ ಅತ್ತೆ, ಸರಿ ಸರಿ.
ಶ್ರೀರಾಮ ರಾಮ ರಾಮಹೇ ವಾಯುಪುತ್ರಾಯ ಧೀಮಹಿ ತನ್ನೋ ಹನುಮಾ ಪ್ರಚೋದಯಾತ್.
ಅತ್ತೆ ಅತ್ತೆ ಸರಿ.
ಕೊಟ್ಟೆ ಕಣ. ಸುಧಾಕ, ಸಜ್ಜಿಗೆ ತಗೊಳ್ಳಿ.
ಅಯ್ಯೋ, ಮೇಕ್ ಅತ್ತೆ ಒಂದು ಬಾಳೆಹಣ್ಣು ಹಾಕ್ಬೇಕು ತಾನೆ? ಬೇಡ ಬಿಡಿ.
ತಾಳಿ.
ಜಾಗ ಬಿಡಿ, ಜಾಗ ಬಿಡಿ, ಜಾಗ ಬಿಡಿ, ಜಾಗ ಬಿಡಿ. ಹಿರಿಯಜ್ಜಿ, ಸ್ವಲ್ಪ ಇಲ್ಲಿ ಸಿಂಕ್ ಐತೆ. ಇಲ್ಲ ಇಲ್ಲ.
ಏಯ್, ಕೇಸರಿ ಬರ್ತೀಸ್ಕೋಬ ತಿನ್ಕೊ.
ಅಯ್ಯೋ ರಾಮ.
ಹಾ, ಅದೇ.
ಯಾಕೆ ಚೆನ್ನಾಗಿಲ್ವಾ? ಇದನ್ನ ಕ್ಯಾನ್ವಸ್ ರಿಂಗ್ ಅಂತಾರೆ ಇನ್ನು ಲೋಕಲ್ ಆಗಿ ಅಲ್ವತ್ತೆ? ಹಾಯ್. ಯಾಕಂದ್ರೆ ಬರೀ ಹಾಯ್ ಮಾಡ್ತೀರಾ?
ಇದು ಅದೇ ಬೆಳಿಗ್ಗೆ.
ಹಾಯ್.
ನಾನು ರೀಲ್ಸ್ ಮಾಡ್ಬೇಕು ಕೊಡು.
ಸರಿ ಮಮ್ಮಿ.
ಅವಳು ಏ ರೇಖಾ ಬಂದಿಲ್ವಾ ಅಂತ.
ಅಕ್ಕ ನಮಸ್ಕಾರ. ಅಕ್ಕ, ಮುಗಿತಾಕ ಕೆಲ್ಸ? ಮುಗಿತಾಕ ಕೆಲ್ಸ? ಬಾಯ್. ಮತ್ತೋಗ್ಬೇಕು ಹಣದೆಲ್ಲ.
ಎಲ್ಲ ಒಟ್ಟಿಗೆ ಮಾಡ್ಕೊ ನೀನು.
ಹ್ಞೂ, ಹೋಗ್ಬಿಟ್ಟು ಬಂದೆ ಅವಾಗಲೇ ಬಂದೆ.
ನಿಜ ಕಟ್ ಮಾಡ್ತೀಯಾ?
ಬಿಡ್ಸ್ಕೊಡ್ತೀನಿ.
ಬಿಡ್ಸ್ಕೊಡಕ್ಕೆ.
ಓ, ಆಟು ತಗೊಳ್ಳಿ ಎಲ್ಲಾರು ಆಟ.
ಪ್ಯಾಂಟ್ ಇದಾಯ್ತು ನಿನ್ನಿಂದ.
ನಾನ್- ನಾನೇ ಬಂದಲ್ವಾ ಹಾಕಿದ್ದು? ಕರೆಕ್ಟ್. ಹ್ಮ್, ನಾನೇ.